ಮುಖ್ಯ ಒತ್ತನ್ನು ಕೊಡಬೇಕಾಗಿದ್ದು ಶಿಕ್ಷಣ ಬಗ್ಗೆ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೇವೆ. ಶಿಕ್ಷಣದಿಂದಲೇ ಬದಲಾವಣೆ ತರಲಿಕ್ಕೆ ಸಾಧ್ಯ ಈ ದೇಶದಲ್ಲಿ. ಶಿಕ್ಷಣದಿಂದ ಉನ್ನತ ಸ್ಥಾನವನ್ನು ಪಡೀಲಿಕ್ಕೆ ಸಾಧ್ಯ ಈ ದೇಶದಲ್ಲಿ. ಶಿಕ್ಷಣದಿಂದ ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಸಾಧ್ಯ. ಶಿಕ್ಷಣ ನಮ್ಮ ಜೀವನವನ್ನ ಶುದ್ಧಗೊಳಿಸುತ್ತೆ. ಈ ಹಿನ್ನೆಲೆಯಲ್ಲಿಂದಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂಥ ಪ್ರಯತ್ನ, ಅವ್ರಿಗೆ ಎಷ್ಟು ಡಿಗ್ರಿ ಇದ್ದು ಅನ್ನುವಂಥದ್ದನ್ನು ನಾವು ಹೇಳಲಿಕ್ಕೆ ಹೋದರೆ ಆಶ್ಚರ್ಯ ಆಗ್ತದೆ. ನಾವು ಬರೀ ಒಂದು ಗ್ರ್ಯಾಜುಯೇಟ್ ಆಗಿ ಬಿ ಎ ಮಾಡಬೇಕಾದ್ರೆ ಒದ್ದಾಡಿ ಹೋಗಿರ್ತೀವಿ. ಅವರು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಡಿಗ್ರಿಗಳನ್ನು ಪಡೆದಂಥವ್ರು. ಜೀವನ ಉದ್ದಕ್ಕೂ ಕೂಡ ಅವರು ಬಿಡಲಿಲ್ಲ, ಓದನ್ನು ಬಿಡಲೇ ಇಲ್ಲ ಅವರು. ತಮ್ಮ ಅನುಭವದ ಒಂದು ಲೇಖನಗಳನ್ನು ಕೂಡ ಬರೆಯುವುದನ್ನು ಅವರ ಹವ್ಯಾಸವಾಗಿ ಇಟ್ಕೊಂಡಿದ್ದರು. ನಮ್ಮ ಜೀವನಕ್ಕೆ ಒಂದು ಮಾದರಿ ಆಗ್ಬೇಕು, ಅದನ್ನು ನಾವೆಲ್ಲರೂ ಕೂಡ ಅನುಸರಿಸಬೇಕು. ಅಂದಾಗ ಮಾತ್ರ ನಾವು ಅವ್ರಿಗೆ ಗೌರವಿಸಿದಂಗೆ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತೇನೆ. ಬಹಳಷ್ಟು ಜನ ಮಾತನಾಡಿದರು, ಅವ್ರನ್ನ ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿದರು. ಬಸವಣ್ಣನು ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ತಾ ಇದ್ದಾರೆ ಈಗ. ಅದೇ ರೀತಿಯಾಗಿ ಮೊಹಮ್ಮದ್ ಪೈಗಂಬರನ್ನು ಕೂಡ ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ತಾ ಇದ್ದಾರೆ. ಯೇಸು ಕ್ರಿಸ್ತನು ಒಂದು ಸಮಾಜಕ್ಕೆ ಸೀಮಿತಗೊಳಿಸ್ತಾ ಇದ್ದಾರೆ. ಇದು ಮನುಷ್ಯನ ಸ್ವಭಾವ. ಇದು ಸಮಾಜದಲ್ಲಿ ವರ್ಗೀಕರಣ ಮಾಡತಕ್ಕಂತಹ ಏನು ಜಾಣರಿದ್ದಾರೆ ಅವ್ರು ಮಾಡುವಂಥ ಕೆಲಸ. ಅವ್ರು ಮಾಡುವಂಥ ಕೆಲಸ ಇಲ್ಲಿಕ್ಕೆ ಅವ್ರ ವ್ಯಾಪಾರ ನಡೆಯೋದಿಲ್ಲ. ಅವ್ರ ವ್ಯಾಪಾರ ನಡಿಬೇಕಂದ್ರೆ ಈ ಕೆಲಸಗಳಾಗಬೇಕು. ಸಮಾಜದಲ್ಲಿ ಬೇರೆ ಬೇರೆ ಆಗಿ ಕಾಣ್ತಿರ್ಬೇಕು ಜನ. ಒಬ್ಬರನ್ನ ಎತ್ತಿ ಕಟ್ಟಿ ಒಬ್ಬರನ್ನ ಇದನ್ನ ಮಾಡಿದ್ರೆ ನಾವು ಓಟ್ ಗಿಟ್ಟಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ಎಲ್ಲನೂ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಭಾರತ ದೇಶ ಏನಿದೆ ಅಲ್ಲ, ನಮ್ಮ ಶಾಸನಗಳಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ಭಾವನಾತ್ಮಕವಾದಂತಹ ವಿಚಾರಗಳಿಗೆ ಹೆಚ್ಚು ಮಹತ್ವವನ್ನು ಕೊಡ್ತೇವೆ ನಾವು. ನಮ್ಮ ಸೆಂಟಿಮೆಂಟಲ್ ಅಟ್ಯಾಚ್ಮೆಂಟ್ಸ್ ಅಂತೀವಿ ಕೆಲವಕ್ಕೆ, ಕೆಲವು ವಿಚಾರಗಳಿಗೆ ನಾವು ಸೀಮಿತಗೊಳ್ತೇವೆ. ಹೀಗಾಗಿ ನಾವು ದೇಶದಲ್ಲಿ ಏನು ಪ್ರಗತಿ ಸಾಧಿಸಬೇಕಾಗಿದೆ, ಇಲ್ಲ ಮಾಡಿಬಿಡಿ ಅವ್ರು ಮಾಡ್ಲಿ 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 ಯೋಚನೆಗೆ ನಾವು ಒಳಗಾಗಬೇಕು ಒಮ್ಮೆ. ನಮ್ಮಲ್ಲಿ ಗಣಪತಿ ಹಾಲು ಕುಡಿತ, ಈ ದೇವ್ರ ಗಣಪತಿ ಹಾಲು ಕುಡಿತಪ್ಪ ಅಂತ ಹೇಳಿಬಿಟ್ರೆ ಲಕ್ಷಗಟ್ಟಲೆ ಜನ ಸೇರ್ತೇವೆ. ಒಂದು ನಂಬಿಕೆ ವಿಚಾರ, ನಾ ಅದನ್ನ ನಂಬಿಕೆ ವಿರುದ್ಧವಾಗಿ ಮಾತಾಡೋದಿಲ್ಲ. ಆದ್ರೆ ಇವತ್ತಿನ ಕಲಿಯುಗದಲ್ಲಿ ವಿಜ್ಞಾನ ಇವತ್ತು ಎಷ್ಟು ಮುಂದುವರೆದಿದೆ ಅಂತಂದ್ರೆ ನೀವೆಲ್ಲರೂ ನೋಡ್ತೀರಿ. ಬೇರೆ ಗ್ರಹಗಳ ಮೇಲೆ ಕೂಡ ಇವತ್ತು ಜೀವನವನ್ನು ಸಾಗಿಸ್ತಕ್ಕಂಥ ಮಟ್ಟಕ್ಕೆ ಇವತ್ತು ವಿಜ್ಞಾನ ಮುಂದುವರೆದಿದೆ. ಒಬ್ಬನ ಹೃದಯನ ತೆಗೆದು ಇನ್ನೊಬ್ಬನ ಹೃದಯಕ್ಕೆ ಜೋಡಣೆ ಮಾಡ್ತಕ್ಕಂಥದ್ದು, ಒಬ್ಬನ ಕಿಡ್ನಿಯನ್ನು ತೆಗೆದು ಇನ್ನೊಬ್ಬನಿಗೆ ಜೋಡಣೆ ಮಾಡ್ತಕ್ಕಂಥದ್ದು, ಲಿವರ್ ಜೋಡಣೆ ಮಾಡ್ತಕ್ಕಂಥದ್ದು, ಕೈ ತೆಗೆದು ಇನ್ನೊಬ್ಬನಿಗೆ ಕೈ ಹಚ್ಚತಕ್ಕಂಥದ್ದು, ಇದು ಮೆಡಿಕಲ್ ಸೈನ್ಸ್ನಲ್ಲಿ ಆದಂಥದ್ದಾಗಿದ್ರೆ ಸೈಂಟಿಫಿಕ್ ವರ್ಲ್ಡ್ನಲ್ಲಿ ಪ್ರತಿನಿತ್ಯದ ಒಂದು ಆವಿಷ್ಕಾರ ಆಗ್ತಾ ಇದೆ. ಪ್ರತಿನಿತ್ಯ ಒಂದಿಲ್ಲ ಒಂದು ಆವಿಷ್ಕಾರ ಆಗ್ತಾ ಇದೆ. ಈ ಕಾಲದಲ್ಲಿ ನಾವು ಇಂಥದಕ್ಕೆ ನಂಬುತ್ತೇವೆ ಅಲ್ಲ, ಅದಕ್ಕೆ ನಾವು ಅನ್ನೋದು ಮೂಢನಂಬಿಕೆಗಳು ಅಂತ. ದೇವರ ಬಗ್ಗೆ ಭಯ ಇರಬೇಕು. ದೇವರ ಬಗ್ಗೆ ಭಯ ಇಲ್ಲ ಅಂತಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ದೇವರು ಅನ್ನುವಂಥ ವಾಸ್ತವಿಕ ಅಂಶ ಅವರಲ್ಲಿ ಇರಲಿಲ್ಲ ಅಂತಂದ್ರೆ ಆ ಬೌದ್ಧ ಧರ್ಮವನ್ನು ಅವರು ಸ್ವೀಕರಣೆ ಮಾಡ್ತಿರ್ಲಿಲ್ಲ. ಎಲ್ಲೇ ಒಂದು ಕಡೆ ಶಕ್ತಿ ಇದೆ, ಆ ಭಗವಂತ ಇದ್ದಾನೆ, ಆದ್ರೆ ದೇವರು ಎಲ್ಲರನ್ನೂ ಸರಿಸಮಾನಾಗಿ ಹುಟ್ಟಿಸಿದಾನೆ. ಅವರೆಲ್ಲರೂ ಯಾಕೆ ಸರಿಸಮಾನಾಗಿಲ್ಲ ಅಂದ್ರೆ ನಮ್ಮ ಪದ್ಧತಿಗಳು ಅದಕ್ಕೆ ಅಡ್ಡ ಅಡಚಣೆಯಾಗಿದ್ದಾವೆ, ಅಡ್ಡ ಬಂದಿದ್ದಾವೆ ಅಂತ ಹೇಳಿ ಬೌದ್ಧ ಧರ್ಮದಲ್ಲಿ ಶಾಂತಿ, ಕಾಯಕ, ಸಮಾಧಾನ ಇವೆಲ್ಲನೂ ಕೂಡ ಕಂಡುಕೊಳ್ಳುವಂತಹ ಒಂದು ಧರ್ಮ ಆಗಿದೆ ಅನ್ನುವಂಥದ್ದಕ್ಕೆ, ಅಲ್ಲಿ ವ್ಯತ್ಯಾಸಗಳು ಕಡಿಮೆ ಆಗಿದ್ದಾವೆ ಅನ್ನುವಂಥದ್ದಕ್ಕೆ ಆ ಧರ್ಮವನ್ನು ಅವ್ರು ಸ್ವೀಕಾರ ಮಾಡ್ತಾರೆ. ನಾವು ಇನ್ನೂ ಮೂಢನಂಬಿಕೆ ಕಡೆ ಓಡ್ತೀವಿ. ಇದು ಎಷ್ಟು ಮಟ್ಟಿಗೆ ಸರಿ? ಈ ಮಾತನ್ನು ವಿಶೇಷವಾಗಿ ನಿಮಗೆಲ್ಲ ಹೆಚ್ಚು ಹೇಳ್ತೀನಿ ನಾನು.
ಮೊದಲ ಒಂದು ದೇವ್ರಂತ ಮಾಡ್ತಿದ್ರಪ್ಪ, ಒಂದ್ ದೇವ್ರಂತ ಒಂದು ಸಣ್ಣ ಗುಡಿ ಒಂದು ದೇವ್ರ ಅಂತ ಮಾಡಿ ಆ ಓಣಿಯವರ ಒಂದು ವಾರದಲ್ಲಿ ಒಂದ್ ಯಾವ್ದೋ ವಾರ ಅಥವಾ ವರ್ಷದಾಗ ಒಂದು ದೇವ್ರಂತ ಮಾಡ್ತಿದ್ರಿ. ಎಲ್ಲಾರು ಬೀಗರು ಬಿಜರು ಬರ್ತಿದ್ರು, ಹೋಳಿಗೆ ಮಾಡೋರು ಹೋಳಿಗೆ ಮಾಡ್ತಿದ್ರಿ, ಹುಗ್ಗಿ ಮಾಡೋರು ಹುಗ್ಗಿ ಮಾಡ್ತಿದ್ರಿ. ಊರವ್ರು ಏನಪ್ಪಾ ಅಂದ್ರೆ ಎಲ್ಲರೂ ಸೇರಿ ಕೂಡಿ ಒಂದು ಹಬ್ಬ ಮಾಡಿ ಆಚರಣೆ ಮಾಡ್ತಿದ್ರಿ. ಯಾರು ಏನಪ್ಪಾ ಅಂದ್ರೆ ಬ್ಯಾಟಿ ಮಾಡೋರು ಇದ್ರೆ ಬ್ಯಾಟಿ ಮಾಡ್ತಿದ್ರಿ, ಊಟ ಮಾಡ್ತಿದ್ರಿ. ಈಗ ಪ್ರತಿ ಊರಾಗ ಒಂದ್ ಜಾತ್ರೆ, ಪ್ರತಿ ಓಣ್ಯಾಗ ಒಂದ್ ಜಾತ್ರೆ. ಆ ಜಾತ್ರೆ ಎದಕ್ಕಪ್ಪ ಅಂದ್ರೆ ಊಟ ಮಾಡೋದಕ್ಕೆ ಜಾತ್ರೆ, ಮತ್ತೆ ಅದಕ್ಕೂ ಬೇರೆ ಅದಕ್ಕೆ ಜಾತ್ರೆ ಅಲ್ಲ. ನಮ್ಮ ಊರಾಗ ಜಾತ್ರೆ, ನಿಮ್ಮ ಊರಾಗ ಜಾತ್ರೆ. ಅರೆ ಶಿಕ್ಷಣಕ್ಕೆ ಕೇಳ್ರಿ, ನಿಮ್ಮ ಊರಿನ ಯಾವ್ದಾರ ಒಂದು ಒಳ್ಳೆ ಕೆಲ್ಸಕ್ಕೆ ಕೇಳ್ರಿ. ಅದೇ ಯಾರಿಂದ ನೀವು ಪಟ್ಟಿ ಹಾಕ್ತೀರಿ, ದಯವಿಟ್ಟು ಅದನ್ನು ತಗೊಂಡು ನೀವು ಯಾರೇನಪ್ಪ ಕಡಿ ಕಟ್ಟ ಬಡವ ಇರ್ತಕ್ಕಂಥ ವಿದ್ಯಾರ್ಥಿ ಅದಾರ ಅಥವಾ ಮನೆತನ ಇದೆ, ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ಆ ದೇವರ ಹೆಸರ ಮೇಲೆ ಅವ್ರಿಗೊಂದು ಬಟ್ಟೆ ಹೊಲಸ್ರಿ, ಆ ದೇವ್ರು ನಿಮ್ಮನ್ನ ಮೆಚ್ತಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ಯಾಟಿ ಮಾಡೋದಕ್ಕೆ ವಿರೋಧ, ಮೂಢನಂಬಿಕೆ ವಿರೋಧಿಗಳು. ಆದ್ರೆ ಇವತ್ತು ಎಷ್ಟು ಬ್ಯಾಟಿ ಎಲ್ಲೆಲ್ಲಿ ಬೀಳ್ತಾವ ನಿಮ್ಗೆ ಗೊತ್ತಿದೆ, ನಾ ಹೇಳಕ್ ಹೋಗೋದಿಲ್ಲ. ಆ ಕ್ರೂರತೆಯಿಂದ ಭಗವಂತನ ಹೆಸರ ಮೇಲೆ ನಾವು ಮಾಡ್ತಕ್ಕಂಥದ್ದು ಸರಿಯಲ್ಲ. ಇಂಥ ಮೂಢನಂಬಿಕೆಗಳಿಂದ ನೀವು ಮೊದಲು ದೂರ ಆಗ್ಬೇಕು. ಮತ್ತೆ ಯಾರು ಅತಿ ಹೆಚ್ಚು ಹಿಂದುಳಿದವರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಮತ್ತು ದಲಿತ ವರ್ಗದವರು, ಈ ಜಾತ್ರೆಗಳನ್ನು ಅತಿ ಹೆಚ್ಚು ಮಾಡೋದು. ಆ ಬ್ಯಾಟಿ ಹುಲಿಗೆಮ್ಮನ ಜಾತ್ರೆ ಐತಂದ್ರ, ಅಥವಾ ಇಲ್ಲಿ ಏನಪ್ಪಾ ಅಂದ್ರೆ ಯಾವ್ದಿದು ಅಡವಿ ಹುಲುಗಳ ಜಾತ್ರೆ ಐತೆ ಅಂತಂದ್ರ, ನೀವು ಹನ್ನೆರಡನೇ ಇರ್ತೀರಿ, ನಾಲ್ಕಣೆ ಅಂತ ವಿಭೂತಿ ಪಟ್ಟ ಹೊಡ್ಕೊಂಡು ಹಾಕೊಂಡಿರ್ತೀವಲ್ಲ, ಅವರು ಇರ್ತೀವಿ. ಎಲ್ಲಿಗೆ ಹೋಯ್ತಾ ಇದ್ದೀವಿ ನೋಡಿ, ಎಲ್ಲಿಗೆ ಹೊಂಟಿವಿ ನಾವು, ಉಲ್ಟಾ ಹೊಂಟಿವಿ. ಬಸವಣ್ಣ ಒಂದು ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ಸಮಾಜವನ್ನ ಜಾತಿ ರಹಿತವಾಗಿರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಮಾಡಿ ಎಲ್ಲರೂ ಉದ್ಧಾರ ಆಗ್ರಿ, ಕಾಯಕ ಶಿಲ್ಪಿಗಳಾಗ್ರಿ ಅಂತ ಹೇಳಿದ ಅದೇ ಅಂಬೇಡ್ಕರ್ ಅವರು ಹೇಳಿದಂಥದ್ದು. ಆದ್ರೆ ನಾವೀಗ ಏನ್ ಮಾಡ್ಲಿಕ್ಕೆ ಹೊಂಟೀವಿ?
ನಾವು ನಿರುದ್ಯೋಗ ಸಮಸ್ಯೆ ಇದೆ ಈ ದೇಶದಲ್ಲಿ, ಅದರ ಬಗ್ಗೆ ಚಿಂತನೆ ಮಾಡೋಣ. ಶಿಕ್ಷಣ ಕೊರತೆ ಇದೆ, ಅದರ ಬಗ್ಗೆ ಚಿಂತನೆ ಮಾಡೋಣ. ಹೇಳಿದ್ರಲ್ಲ ಈಗ ಶಾಂತಗೌಡರು ಹೇಳಿದ್ರು, ಶ್ರೀಮಂತ ಮಕ್ಕಳು ಒಳ್ಳೆ ಸ್ಕೂಲಲ್ಲಿ ಓದ್ತಾರ, ಬಡವ ಮಕ್ಕಳಂತ ಶಾಲೆ ಇರ್ಲಾರ್ದ ಮಾಸ್ಟರ್ ಇರ್ಲಾರ್ದ ಶಾಲೆಯಲ್ಲಿ ಓದ್ತಾರ ಅಂತ ಹೇಳಿದ್ರು. ಒಂದು ಫಂಡಮೆಂಟಲ್ ರೈಟ್ ಅದು. ಶಿಕ್ಷಣ ಕೂಡ ಒಂದು ಫಂಡಮೆಂಟಲ್ ರೈಟ್ನಲ್ಲಿ ಬರುತ್ತೆ. ಪ್ರತಿಯೊಬ್ಬನು ಕೂಡ ಶಿಕ್ಷಿತನ ಆಗ್ಬೇಕು. ಈ ದೇಶದ ಕಾನೂನು, ದೇಶದ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಮೊದಲೇನಾದ್ರೆ ಅದು ಶಿಕ್ಷಣ ಕೊಡ್ತಕ್ಕಂಥದ್ದಾಗಬೇಕು. ಅದ್ರ ಬಗ್ಗೆ ಎಷ್ಟು ಜನ ನಾವು ಒಲವನ್ನು ತೋರಿಸ್ತಾ ಇದ್ದೇವೆ. ಇವೆಲ್ಲ ಇಂಥ ಸಮಸ್ಯೆಗಳ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಅಂಬೇಡ್ಕರ್ ಅವರು ತಮ್ಮ ಜೀವನ ಉದ್ದಕ್ಕೂ ಕೂಡ ಮಾಡಿದಂಥ ಒಂದು ಸಂಘರ್ಷ ಏನಿದೆ ಅಲ್ಲ, ಅದು ಒಂದು ತಪಸ್ಸು ಅಂತ ತಿಳ್ಕೋಬೇಕು ನಾವು. ಅದು ಒಂದು ಮಾಡಿರುವಂಥ ತಪಸ್ಸು. ಆ ತಪಸ್ಸು ವ್ಯರ್ಥ ಆಗ್ಬಾರ್ದು. ನಾವೆಲ್ಲರೂ ಬಹಳ ಸಂತೋಷ ಪಡ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ನಾವು ಯಾರ ಬಗ್ಗೆ ಮಾತಾಡುವಾಗ ಅಂಬೇಡ್ಕರ್, ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ, ಬಾಬು ಜಗಜೀವನ್ ರಾಮ್ ಅವ್ರ ಬಗ್ಗೆ ನೋಡಿ, ಅವರು ಜಮೀನ್ದಾರಲ್ಲ, ಆದ್ರೆ ಬಡ ರೈತನ ಬಗ್ಗೆ ಆಲೋಚನೆ ಮಾಡಿ ಒಂದು ಗ್ರೀನ್ ರೆವಲ್ಯೂಷನ್ ಅನ್ನ ಪ್ರಾರಂಭ ಮಾಡಿದಂಥವ್ರು ಯಾರು ಇದ್ರೆ ಅದು ಬಾಬಾ ಏನಪ್ಪಾ ಅಂದ್ರೆ ಜಗಜೀವನ್ ರಾಮ್ ಅವರು. ನೀರಾವರಿಗೆ ಹೆಚ್ಚು ಒತ್ತನ್ನ ಕೊಟ್ಟು ಈ ದೇಶದಲ್ಲಿ ಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ನೀರಾವರಿಯನ್ನ ಮೂಲೆ ಮೂಲೆಗೂ ಕೂಡ ಒಯ್ಬೇಕು ಈ ದೇಶದಲ್ಲಿ ಅನ್ನುವಂಥದ್ದು ಕಲ್ಪನೆ ಅವ್ರು ತಂದಂಥದ್ದು. ಇದು ಆಲೋಚನೆ ಮಾಡಬೇಕಾದಂಥ ವಿಷಯಗಳು. ಮನುಷ್ಯ ಹುಟ್ಟುತ್ತೀವಿ, ಸಾಯ್ತೇವೆ, ಆದ್ರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ನಾವು ಮಾಡಿರ್ತಕ್ಕಂಥ ಸಾಧನೆ ನೆನಪಿಡ್ತಬೇಕಾದಂಥದ್ದು ಇವತ್ತು ಅವಶ್ಯವಾಗಿದೆ. ಇದ್ರ ಬಗ್ಗೆ ಹೆಚ್ಚು ಲಕ್ಷ್ಯ ಕೊಡಿ. ದಯವಿಟ್ಟು ನಾವು ಹೇಳಬೇಕಾದಂಥದ್ದನ್ನ ಸಂವಿಧಾನದ ಅಂಗವಾಗಿ ನಾವು ಪ್ರತಿಜ್ಞೆಯನ್ನ ಮಾಡಿದ್ದೀವಿ. ಭಾರತದ ಸಂವಿಧಾನದ ಅಂಗವಾಗಿ ಇವತ್ತು ಪ್ರತಿಜ್ಞೆ ಮಾಡಿದ್ದೀವಿ. ಆ ಪ್ರತಿಜ್ಞೆ ಕೇವಲ ಶಬ್ದದಿಂದ ಆಗ್ಬಾರ್ದು, ಅದು ಹೃದಯದಿಂದ ಆ ಪ್ರತಿಜ್ಞೆಯನ್ನು ನಾವು ಸ್ವೀಕಾರ ಮಾಡಬೇಕು. ಅದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ನಾವು ಮಾಡಿಸಿರುವಂಥ ಪ್ರತಿಜ್ಞೆ, ಈ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಮಾಡಿಸಿರ್ತಕ್ಕಂಥ ಒಂದು ಪ್ರತಿಜ್ಞೆ ಅದು. ಅದನ್ನು ನಾವು ಮುಂದಿಟ್ಟುಕೊಂಡು ಹೋಗೋಣ. ಎಲ್ಲಿವರೆಗೂ ಸೂರ್ಯ ಚಂದ್ರ ಇರ್ತಾನೋ ಅಲ್ಲಿವರೆಗೂ ಕೂಡ ಇತಿಹಾಸದ ಪುಟಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸದಾಕಾಲ ಇರ್ತಾರೆ. ಪ್ರತಿಯೊಬ್ಬ ಭಾರತೀಯರ ಮನಸ್ಸಿನಲ್ಲಿ ಅವರು ನೆಲಿತಾರೆ ಅನ್ನುವಂತಹ ಮಾತನ್ನು ಕೂಡ ನಾವು ಮರಿಬಾರ್ದು. ಇದೇ ಅನಿಷ್ಟ ಪದ್ಧತಿಗಳು ಇವತ್ತು ಕೂಡ ಇದೆ, ಇಲ್ಲ ಅಂತ ಹೇಳೋದಿಲ್ಲ, ಕೆಲವೊಂದು ಭಾಗದಲ್ಲಿ ಇದೆ. ಆ ಪದ್ಧತಿಗಳಿಗೆ ಕಡಿವಾಣ ಹಾಕಲಿಕ್ಕೆ ಅಧಿಕಾರಿಗಳು ಎಲ್ಲ ರೀತಿಯಾದಂತಹ ಪ್ರಯತ್ನವನ್ನು ಮಾಡಬೇಕು. ಅದು ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ರೆವಿನ್ಯೂ ಅಧಿಕಾರಿಗಳಾಗಿರ್ಬೋದು, ಮತ್ತು ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು. ಎಲ್ಲರೂ ಕೂಡ ಅನಿಷ್ಟ ಪದ್ಧತಿಗಳು ಎಲ್ಲೆಲ್ಲಿ ರೂಢಿಯಲ್ಲಿದ್ದಾವೆ ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥದ್ದಾಗಬೇಕು. ಸ್ವಾಭಿಮಾನದ ಜೀವನಕ್ಕೆ ಧಕ್ಕೆ ಬರದ ಹಾಗೆ ವ್ಯಕ್ತಿಗಳನ್ನು ಗೌರವಿಸಿ ಅವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸ ಕೂಡ ಆಗಬೇಕು ಅಂತ ಈ ವೇದಿಕೆ ಮುಖಾಂತರ ನಿಮ್ಮಲ್ಲಿ ನಾನು ಒತ್ತಾಯದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಆದಾಗ ಮಾತ್ರ ಬಸವಣ್ಣನ ನಾಡಿನಲ್ಲಿ ಬಸವಣ್ಣನ ಕ್ರಾಂತಿಗೂ ಕೂಡ ಒಂದು ಕೀರ್ತಿ, ಅಂಬೇಡ್ಕರ್ ಬರೆದಂತಹ ಸಂವಿಧಾನ ಮತ್ತು ದೇಶಕ್ಕೆ ಮಾಡಿರ್ತಕ್ಕಂಥ ಈ ತಪಸ್ಸು ತ್ಯಾಗಕ್ಕೆ ಕೂಡ ಒಂದು ಕೀರ್ತಿ ಬರುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತೇನೆ. ನಾನು ರಿಸರ್ವೇಷನ್ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಈಗಾಗಲೇ ಸಾಕಷ್ಟು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ವಂಚಿತ ಸಮಾಜಗಳಿಗೆ ಗುರುತಿಸಿ ಗುರುತಿಸಿ ಅವಕ್ಕೆ ಮೀಸಲಾತಿಗಳನ್ನು ಕೊಡತಕ್ಕಂಥದ್ದಕ್ಕೆ ಮುಂದಾಗಿದ್ದಾರೆ. ಜನಸಂಖ್ಯೆಯ ಆಧಾರಿತವಾಗಿ ಅದನ್ನು ಮಾಡುವಂಥ ಪ್ರಯತ್ನದಲ್ಲಿ ಇದ್ದಾರೆ. ಆರ್ಥಿಕವಾಗಿ ಯಾರು ಹಿಂದಿದ್ದಾರೆ ಅವ್ರಿಗೆ ನ್ಯಾಯವನ್ನು ಕೊಡೋದಕ್ಕೆ ಕಾರ್ಯಕ್ರಮಗಳನ್ನು ಹಾಕೋಬೇಕು ಅನ್ನುವಂಥದ್ದನ್ನು ಕೂಡ ಈಗಾಗಲೇ ನಮ್ಮ ಇಲಾಖೆಯವರು ಹೇಳಿದ್ದಾರೆ. ತಮ್ಮ ಮುಂದೆ ಏನೇನು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಆ ಎಲ್ಲ ಸವಲತ್ತುಗಳನ್ನು ಪಡೆಯೋದ್ರಲ್ಲಿ ತಾವು ಮುಂದಾಗಬೇಕು. ಮತ್ತು ಇದು ಕೇಂದ್ರೀಕೃತ ಆಗಬಾರ್ದು. ನಾನು ಇಲ್ಲಿ ಮುಖಂಡರಿದ್ದೀರಿ, ನಾಯಕರುಗಳಿದ್ದೀರಿ, ದಯವಿಟ್ಟು ತಮ್ಮ ಕೆಲಸ ಆ ಇರ್ತಕ್ಕಂಥ ಕಡೆಯ ವ್ಯಕ್ತಿ ಯಾರಿದ್ದಾರೆ, ಆ ಬಡವ ಯಾರಿದ್ದಾರೆ, ಯಾರು ಶೋಷಿತನಾಗಿದ್ದಾನೆ, ಯಾರು ಒಳ್ಳೆಯ ಜಾಣನಿದ್ದಾನೆ, ಅವನಿಗೆ ಯೋಜನೆ ಹೋಗ್ತಕ್ಕಂಥದ್ದಕ್ಕೆ, ಅವನ ಪ್ರೋತ್ಸಾಹಿಸಲಿಕ್ಕೆ, ಅವನ ಮಂತೆನವನ್ನು ಮುಂದೆ ತರಲಿಕ್ಕೆ ಮಾಡುವಂಥ ಪ್ರಯತ್ನ ತಮ್ಮೆಲ್ಲರಿಂದ ಕೂಡ ಆಗಬೇಕು ಅನ್ನುವಂಥದ್ದೇ ನನ್ನ ಒಂದು ಇವತ್ತು ವಿನಂತಿ. ಇಲ್ಲದೆ ಆದ್ರೆ ಅದು ಕೇಂದ್ರೀಕೃತ ಆಗ್ತಾ ಇದೆ. ಅವ್ರು ಹೇಳಿದಾರಲ್ಲ, ತಂದೆ ತಂದೆ ಬಿಟ್ಟರೆ ಮಗ, ಮಗ ಬಿಟ್ಟರೆ ಅವನ ಮಗ, ಅವನ್ ಬಿಟ್ಟರೆ ಅವನ ಮಗ, ಕೆಲವೇ ಕೆಲವು ಕುಟುಂಬಗಳು ಕೂಡ ಒಂದೊಂದು ಸಂದರ್ಭದಲ್ಲಿ ಮತ್ತು ರಾಜಕೀಯವಾಗಿ ಬೇರೆ, ರಾಜಕೀಯ ಮಾತಾಡ್ಲಿಕ್ಕೆ ಹೋಗೋದಿಲ್ಲ, ರಾಜಕೀಯವಾಗಿ ಮೀಸಲಾತಿ ಇರಲೇಬೇಕು.
ರಾಜಕೀಯವಾಗಿ ಶ್ರೀಮಂತ ಆಗಿದ್ದಾನೆ, ಅದಕ್ಕೆ ಅವ್ನ ಮೀಸಲಾತಿ ತೆಗೆದು ಬಿಡ್ರಿ, ಕ್ರಿಮಿ ಲೇಯರ್ ರಾಜಕೀಯದಲ್ಲಿ ತುಂಬ ತುಂಬ ತಂದು ಬಿಡ್ರಿ ಅಂತ ನಾನು ನನ್ನ ಅಭಿಪ್ರಾಯ ಇಲ್ಲ. ಯಾಕಂದ್ರೆ ಸಾಮಾಜಿಕವಾಗಿ ಇರ್ತಕ್ಕಂಥ ವಿಚಾರಗಳಲ್ಲಿ ಬದಲಾವಣೆ ಎಲ್ಲಿವರೆಗೂ ಬರೋದಿಲ್ಲ. ವರ್ಗೀಕರಣದ ವಿಚಾರಗಳು ಎಲ್ಲಿವರೆಗೂ ಇರ್ತವೆ ಅಲ್ಲಿವರೆಗೂ ರಾಜಕೀಯ ಶಕ್ತಿಯನ್ನು ಪಡೆಯೋದಕ್ಕೋಸ್ಕರ ಆ ಮೀಸಲಾತಿ ಇರಬಾರ್ದು. ಅದು ಎಲ್ಲರಿಗೆ ಯಾರು ಹಿಂದುಳಿದವರಿದ್ದಾರೆ, ಯಾರು ಏನಪ್ಪ ಅಂತಂದ್ರೆ ದಲಿತರಿದ್ದಾರೆ, ಅವ್ರಿಗೆ ಸಿಕ್ಕೇ ಸಿಗಬೇಕು. ಅವ್ರು ಶ್ರೀಮಂತರಾಗಿರ್ಬೋದು ಅಥವಾ ಬಡವರಾಗಿರ್ಬೋದು, ಸಿಕ್ಕೇ ಸಿಗಬೇಕು. ಅವ್ರು ಎರಡು ಕುಟುಂಬ ಆಗಿರ್ಬೋದು, ಮೂರು ಕುಟುಂಬ ಆಗಿರ್ಬೋದು, ನಾಲ್ಕನೇ ತಲೆಮಾರಾಗಿರ್ಬೋದು. ಅದು ರಾಜಕೀಯಕ್ಕೆ ನಾವು ಅದನ್ನು ಸೀಮಿತಗೊಳಿಸ್ಬಾರ್ದು. ಆದರೆ ನೌಕರಿಗೆ ಮತ್ತೊಂದಕ್ಕೆ ಸರ್ಕಾರದ ಸವಲತ್ತುಗಳೇನು ಬರ್ತಾವಲ್ಲ, ಅಂಥ ಸಂದರ್ಭದಲ್ಲಿ ಅದನ್ನು ಬಡವರಿಗೆ ಮುಟ್ಟಿಸ್ತಕ್ಕಂಥ ಚಿಂತನೆ ಮಾಡಿದರೆ ತಪ್ಪೇನಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹೀಗಾಗಿ ಅಂದಾಗ ಮಾತ್ರ ನಾವು ಸಮಾನತೆಯನ್ನು ಸ ತರಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವೇಳೆ ಭಾಳಾಗಿದೆ. ತಾವೆಲ್ಲರೂ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನು ಮಾಡಿದಿರಿ. ತಮಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭವಾಗಲಿ. ಅಂಬೇಡ್ಕರ್.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.